ಆತ್ಮೀಯ ಸ್ನೇಹಿತರೆ, ನಮ್ಮ ಸ್ನೇಹಿತರಾದಂತಹ ಸಿದ್ದು ಅವರ ಹೊಲಕ್ಕೆ ನಾವು ಇವತ್ತು ಭೇಟಿ ನೀಡಿದ್ದೀವಿ. ಅವರ ಮೆಕ್ಕೆಜೋಳ ಉತ್ತಮ ರೀತಿಯಲ್ಲಿ ಬೆಳೆದಿರ್ತದೆ. ಸೊ ನೀವು ಕೂಡ ಈ ರೀತಿಯಾಗಿ ಮೆಕ್ಕೆಜೋಳನ ಬೆಳೆಯುವ ಪದ್ಧತಿ ಬಗ್ಗೆ ಅಳವಡಿಸಿಕೊಂಡ್ರೆ ನಿಮಗೆ ಲಾಭದಾಯಕರಾಗಿರ್ತದೆ. ನಮ್ಮ ಸಿದ್ದು ಅವರು ಮೆಕ್ಕೆಜೋಳವನ್ನು ಯಾವ ರೀತಿ ಬೆಳೆದಿದ್ದಾರೆ ಅನ್ನೋದ್ರ ಬಗ್ಗೆ ಮತ್ತು ಯಾವ ವೆರೈಟಿಯನ್ನು ಬಳಸಿದ್ದಾರೆ ಅನ್ನೋದ್ರ ಬಗ್ಗೆ ಅವರಲ್ಲಿ ನಾವು ಮಾಹಿತಿಯನ್ನು ತೆಗೆದುಕೊಳ್ಳೋಣ. ಈಗ ನಾವು ಸಿದ್ದು ಅವ್ರನ್ನ ಒಂದೆರಡು ನಿಮಿಷ ಮಾತಾಡ್ಸೋಣ. ಯಾವ ರೀತಿ ಮೆಕ್ಕೆಜೋಳವನ್ನು ಬೆಳೆಸಿದ್ದಾರೆ ಅನ್ನೋದ್ರ ಬಗ್ಗೆ ಅವರಿಂದನೇ ಮಾಹಿತಿ ತೆಗೆದುಕೊಳ್ಳೋಣ. ನೋಡಿ ಸ್ನೇಹಿತರೆ, ಇವರೇ ಸಿದ್ದು ಅಂತೇಳಿ. ಸಿದ್ದು ನಮಸ್ತೆ.
ನಮಸ್ಕಾರ ಸರ್.
ಸಿದ್ದು, ಈ ಮೆಕ್ಕೆಜೋಳನ ಬೆಳೆಸಿದ್ದೀರಿ, ಇದು ಯಾವ ವೆರೈಟಿ ಮತ್ತು ಇದು ಎಷ್ಟು ಎಕರೆಯಲ್ಲಿ ಬೆಳೆಸಿದ್ದೀರಿ ಮತ್ತು ಇದಕ್ಕೇನು ಮಳೆ ಆಶ್ರಿತನೋ ಅಥವಾ ನೀರಾವರಿನೋ ಎಲ್ಲ ಮಾಹಿತಿ ನಮ್ಮ ರೈತರಿಗೆ ಕೊಟ್ಟರೆ ಅನುಕೂಲ ಆಗ್ತದೆ.
ಸರ್, ನನ್ನ ಹೆಸರು ಸಿದ್ದು ಅಂತೇಳಿ. ಇದು ಹಲಗೇರಿ ಏರಿಯಾ ಬರುತ್ತೆ. ನಾನು ಹಾಕಿರೋದು ಮೆಕ್ಕೆಜೋಳ ತಳಿ ಡೆಕ್ಕನ್ ಅಂತೇಳಿ. ಇದು ನೀರಾವರಿ ಸರ್. ನಮ್ಮದು ಬೋರ್ ಹಾಕಿದ್ದೀವಿ ನಾವು ಇಲ್ಲಿ ಹೊಲ ತಗೊಂಡ ಮೇಲೆ. ಬೋರ್ ಹಾಕಿದ ನಂತರ ಇದು ಡೆಕ್ಕನ್ ಹಾಕಿ ಒಂದೇ ಸಲ ಗೊಬ್ಬರ ಹಾಕಿದೀವಿ ಸರ್.
ಹ್ಞೂ,
ನೀರು ಚೆನ್ನಾಗಿದೆ ನಮ್ಮದು.
ಯಾವ ಗೊಬ್ಬರ ಹಾಕಿದ್ದೀರಿ?
20-20 ಹಾಕಿದ್ವಿ, ಒಂದು ಯೂರಿಯಾ ಮಿಕ್ಸ್ ಹಾಕಿದೀವಿ ಸರ್ ಇದಕ್ಕೆ.
ಹಾಂ, ಓಕೆ ಓಕೆ. ಹ್ಞೂ,
ಈ ಥರ ಬಂದಿದೆ. ಮತ್ತೆ ಈ ಸದ್ಯಕ್ಕೆ ಯೂರಿಯಾ ಹಾಕ್ಬೇಕು ಸರ್ ಇದಕ್ಕೆ. ನಾವು ಕಳೆನಾಶಕ ಹೊಡೆದಿದ್ದೀವಿ ಸರ್ ಇದಕ್ಕೆ.
ಕಳೆನಾಶಕ ಹೊಡೆದಿದ್ದೀರಾ? ಯಾವ ಕಂಪ್ನಿದು ಹೊಡೆದಿದ್ದೀರಿ ಅನ್ನೋದು ಗೊತ್ತಾ?
ಇದು ಟಿಂಚರ್ ಅಂತ ಹೇಳಿ.
ಹ್ಞೂ,
ಇದು ಇಲ್ಲಿ ಕೊಪ್ಪಳ ಭಾಗದಲ್ಲಿ ಸಿಗಲ್ಲ ಸರ್. ನಾನು ಮೂಲತಃ ಬೆಳಗಾವಿ ಇರೋದ್ರಿಂದ ಆ ಕಡೆಯಿಂದ ನಾನು ಔಷಧ ಕಳೆನಾಶಕ ತಂದು ಔಷಧ ನಾನೇ ಸಿಂಪರಣೆ ಮಾಡಿಸಿದ್ದೀನಿ ಸರ್.
ಸಾವಯವಕ್ಕೆ ಒಂದು ಸ್ವಲ್ಪ ಒತ್ತು ಕೊಡುವಂಥ ಕೆಲಸವನ್ನು ಮಾಡಿರಿ ಸಿದ್ದು ಅವ್ರೆ ಮುಂದಿನ ದಿನಗಳಲ್ಲಿ.
ಖಂಡಿತ ಮಾಡೇ ಮಾಡ್ತೀವಿ ಸರ್. ನಮ್ಮ ಊರಲ್ಲಿ ಇರೋದು ಒಂದು 2 ಎಕರೆ ನನ್ನ ಸಾವಯವನೇ ಇದೆ, ಕಬ್ಬು ಬೆಳೀತಾ ಇದ್ದೀವಿ.
ಹೌದಾ?
ಟ್ರ್ಯಾಕ್ಟರ್ ಸಾಯಿಲ್ ಔಷಧ ಇದನ್ನು ಬಳಸ್ತಾ ಇದ್ದೀವಿ ಇಲ್ಲಿ.
ಈ ಕಡೆ ಕೂಡ ಸಾವಯವ ಬಳಕೆಯನ್ನು ಮಾಡಿರಿ. ಈಗ ಕೆಲವೊಂದು KB ಕಂಪ್ನಿದಾವು, ನೆಟ್ಸರ್ಫ್ ಕಂಪ್ನಿದಾವು, ಇನ್ನಿತರ ಅನೇಕ ಕಂಪ್ನಿಗಳಿದಾವು. ಆ ಥರದ ಪ್ರಾಡಕ್ಟ್ಗಳನ್ನು ಯೂಸ್ ಮಾಡಿ ಸಾವಯವ ಪದ್ಧತಿಯಲ್ಲಿ ಬೆಳೆಯುವಂಥ ಕೆಲಸವನ್ನು ಮಾಡಿರಿ ಅಂತ ಹೇಳ್ತಾ ಇದ್ದೀವಿ.
ಓಕೆ ಸರ್, ಖಂಡಿತ ಮಾಡ್ತೀನಿ ಸರ್.
ಇನ್ನೂ ಸ್ವಲ್ಪ ಹೆಚ್ಚಿನ ಮಾಹಿತಿ ಕೊಡ್ರಿ ಇದಕ್ಕೆ. ಮುಂದಿನ ದಿನಗಳಲ್ಲಿ ಇನ್ನೇನು ಈ ಜಾಗದಲ್ಲಿ ಏನು ಮಾಡ್ಬೇಕಂತ ಪ್ಲಾನಿಂಗ್ ಹಾಕಿದ್ದೀರಿ?
ಸರ್, ಈ ಜಾಗದಲ್ಲಿ ನಾನು 1 ಎಕರೆ ಕಬ್ಬು ಬೆಳಿಬೇಕಂತ ಪ್ಲ್ಯಾನ್ ಇದೆ. ಕಬ್ಬು ಬೆಳಿಬೇಕಾದ್ರೆ ನನ್ನ
ಕಬ್ಬಿಗೆ ನಿಮಗೆ ನೀರು ಸಾಕಾಗ್ಬೋದಾ?
ಸಾಕಷ್ಟಿದೆ ಸರ್. ನಮ್ಮದು ಬೋರ್ ನೀರು ತುಂಬಾ ಚೆನ್ನಾಗಿದೆ. ನಮ್ಮದು ಅಲ್ಲದೆ ಮತ್ತೆ ಬೇರೆದವರು ಪಕ್ಕದವರು ನೀರು ಹಾಕೋತಾರೆ.
ಹಾಂ ಹಾಂ ಹಾಂ.
ನಮ್ಗೆ ನೀರು ಚೆನ್ನಾಗಿದೆ, ಏನು ತೊಂದರೆ ಇಲ್ಲ.
ಎಷ್ಟು ಎಕರೆ ಇದೆ ಇದು ನಿಮ್ಮದು?
ಇದು 2 ಎಕರೆ ಇದೆ ಸರ್. ಇದು 1 ಎಕರೆ ಕಬ್ಬು ಮಾಡ್ತೀನಿ, ಒಂದು ನನ್ನ ಮನೆ ಕಟ್ಕೊಂಡು ಬೇಕಾದ ತರಕಾರಿಯನ್ನು ನಾನು ಬೆಳಿಬೇಕಂತ ಪ್ಲಾನ್ ಇದೆ ಸರ್.
ಹ್ಞೂ, ತರಕಾರಿನೂ ಬೆಳೆಯುವಂಥ ಪ್ಲಾನಿಂಗ್ ಇದೆನಾ?
ಹೌದು ಹೌದು
ಓ, ಒಳ್ಳೆಯ ವಿಚಾರಗಳು. ಸೊ ನಮ್ಮ ರೈತರಿಗೆ ಏನಾದರೂ ಮಾಹಿತಿಯನ್ನು ಕೊಡೋದಿದ್ರೆ ಕೊಡ್ರಿ. ಅವರು ಕೂಡ ಕಬ್ಬು ಆಗಲಿ, ಇನ್ನಿತರ ಬೇರೆ ಬೇರೆ ತೋಟಗಾರಿಕೆ ಬೆಳೆ ಆಗಿರ್ಬೋದು ಅಥವಾ ಕೃಷಿ ಬೆಳೆ ಆಗಿರ್ಬೋದು, ಯಾವ ಬೆಳೆ ಬೆಳೆದ್ರೆ ಉತ್ತಮ ಅಂತ ಅನ್ನೋದ್ರ ಬಗ್ಗೆ ಒಂದೆರಡು ನಿಮಿಷ ನೀವು ಹೇಳಿದ್ರೆ ನಮ್ಗೆ ರೈತರಿಗೆ ಅನುಕೂಲ ಆಗುತ್ತೆ ಅಂತ.
ಸರ್. ಹೇಗಿದೆ ಅಂದರೆ ಭೂಮಿಯಲ್ಲಿ ನಾವು ಯಾವುದೋ ಭೂಮಿಯಲ್ಲಿ ಏನು ಹಾಕಿದ್ರು ಬೆಳೆಯುತ್ತೆ, ಏನು ತೊಂದರೆ ಇಲ್ಲ. ಬಟ್ ಬೆಳೀತಕ್ಕಂಥ ಯಾವ ಫಸಲು ಬೆಳಿತೀವಲ್ಲ, ಅದಕ್ಕೆ ಆರೈಕೆ ತುಂಬ ಇಂಪಾರ್ಟೆಂಟ್. ಗೊಬ್ಬರ ಆಗಿರ್ಬೋದು ಅಥವಾ ಫರ್ಟಿಲೈಸರ್ ಏನು ಬಳಸ್ತಿರಲ್ಲ, ಆರ್ಗಾನಿಕ್ ಆಗಿ ಮೆಥಡಲ್ಲಿ ಬೆಳೆದ್ರೆ ತುಂಬ ಚೆನ್ನಾಗಿ ಬರುತ್ತೆ ಅಂತ ನನಗೆ ಅನಿಸಿದೆ ಸರ್.
ಹೌದಾ? ನೀವು ಬೆಳೆಸಿರೋದು ನೋಡಿದರೆ ಉತ್ತಮವಾಗಿ ಕಂಡು ಬರ್ತಾ ಇದೆ. ಇದೇ ರೀತಿಯಾಗಿ ನಮ್ಮ ರೈತರು ಬೆಳೆಸಿದ್ರೆ ಹೆಚ್ಚಿನ ಲಾಭ ಪಡಿಬೋದು. ನಿಮಗೂ ಕೂಡ ಈ ವರ್ಷ ಉತ್ತಮವಾದಂಥ ಲಾಭ ಬರುತ್ತೆ ಅನ್ನೋ ನಿರೀಕ್ಷೆಯಲ್ಲಿದ್ದೀನಿ.
Thank you sir.
ಬರಲಿ ಅಂತ ಕೂಡ ಹಾರೈಸ್ತೀನಿ.
Thank you sir, thank you.
Okay, ಧನ್ಯವಾದಗಳು ಸಿದ್ದು ಅವರೇ, ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿದ್ದೀರಾ.
Thank you sir.
ನೋಡಿರಿ ಸ್ನೇಹಿತರೆ, ಈ ರೀತಿಯಾಗಿ ಬೆಳೆಸಿದ್ದಾರೆ, ಸುಂದರವಾಗಿ ಬೆಳೆದಿದೆ ಮೆಕ್ಕೆಜೋಳ. ಕಡಿಮೆ ಖರ್ಚಿನಲ್ಲಿ ಉತ್ತಮ ಇಳುವರಿಯನ್ನು ತೆಗಿತಾ ಇದ್ದಾರೆ ಸಿದ್ದು ಅವರು. ನೀವು ಕೂಡ ಎಡೆಗಡ್ಡೆಯನ್ನು ಹೊಡೆದಿಲ್ಲ ಅಂತ ನೋಡ್ರಿ.
ಯಾವುದೇ ರೀತಿ ಗಡ್ಡಿ ಗಡ್ಡಿ ಹೊಡೆದಿಲ್ಲ ಸರ್ ಇದು.
ನೀವು ಕೂಡ ಈ ರೀತಿಯಾದಂಥ ವ್ಯವಸಾಯ ಪದ್ಧತಿಯನ್ನು ಅಳವಡಿಸಿಕೊಡ್ರಿ, ಉತ್ತಮವಾದಂಥ ಫಸಲನ್ನು ನೀವು ಬೆಳೀರಿ ಅಂತ ಹೇಳ್ತಾ ಈ ವಿಡಿಯೋನ ಕ್ಲೋಸ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.